ಒಬ್ಬ ವ್ಯಕ್ತಿ ಮಾತಾಡೋದ್ರಿಂದ ಪಕ್ಷಕ್ಕೆ ಹಿನ್ನಡೆ ಆಗುತ್ತೆ ಅನ್ನೋದು ಅವರು ಕಪೋಕಲ್ಪಿತ ವಿಚಾರ. ಅವರನ್ನವರು ಕೆಳಗಿಳಿಸ್ಕೊಳ್ತಾರೋ ಹೊರತು ಪಕ್ಷಕ್ಕೆ ಅದರಿಂದ ಯಾವುದೇ ಡ್ಯಾಮೇಜ್ ಆಗುತ್ತೆ ಅಂತ ನಾನು ನಂಬಿಲ್ಲ. ಯಾಕಂದರೆ ಹಲವಾರು ದಶಕಗಳಿಂದ ಲಕ್ಷಾಂತರ ಕಾರ್ಯಕರ್ತರ ಪರಿಶ್ರಮದಿಂದ ಪಕ್ಷ ಬೆಳೆದಿದೆ. ಅದರಲ್ಲಿ ಒಬ್ಬರು ಯತ್ನಾಳ್ ಅಂತವ್ರು ಮಾತನಾಡೋದ್ರಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ ಅಂತೇಳಿ ಹೇಳಿ ನನಗೇನು ಅನ್ಸೋದಿಲ್ಲ. ಅವ್ರು ಮಾತಾಡೋದನ್ನು ಜನ ಎಂಟರ್ಟೈನ್ಮೆಂಟ್ ಆಗಿ ತಗೊಳ್ತಾ ಇದ್ದಾರೆ, ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತಾ ಇದ್ದಾರೆ. ಎಷ್ಟು ದಿನ ಎಂಟರ್ಟೈನ್ಮೆಂಟ್ ಕೊಡ್ತಾರೆ ಅನ್ನೋದು ಮಾತ್ರ ಇಲ್ಲಿ ಪ್ರಶ್ನೆನ ಹೊರತು ಅವ್ರ ವಿಚಾರವಾಗಿ ಹೆಚ್ಚು ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ರಾಷ್ಟ್ರೀಯ ನಾಯಕರು ಅವ್ರ ಬಗ್ಗೆ ಯೋಚನೆ ಮಾಡ್ತಾರೆ. ಅವ್ರಿಗೆ ಮಾತನಾಡಿ ಅವ್ರಿಗೆ ಪ್ರಾಮುಖ್ಯತೆ ಕೊಟ್ಟಷ್ಟು ಅವರು ಜಾಸ್ತಿ ಮಾತಾಡ್ತಾರೆ. ಈಗ ಯಾವುದೋ ಒಂದು ಕಾಮಿಡಿ ಶೋ ನಡಿಬೇಕಾದ್ರೆ ಕ್ಲ್ಯಾಪ್ ಮಾಡಿದ್ರೆ ಅವ್ರು ಉತ್ತೇಜಿತರಾಗಿ ಇನ್ನೂ ಚೆನ್ನಾಗಿ ಮಾತಾಡೋಕ್ಕೆ ಶುರು ಮಾಡ್ತಾರಲ್ಲ, ಆ ರೀತಿಯಾಗಿ ಅವ್ರಿಗೆ ಅವಶ್ಯಕತೆಗಿಂತ ಜಾಸ್ತಿ ಮಹತ್ವ ಕೊಟ್ಟೆ ಈ ರೀತಿಯಾಗಿ ಆಗಿದೆ ಅನ್ನೋದು ನನ್ನ ಭಾವನೆ. ಹಾಗಾಗಿ ಹೆಚ್ಚು ಅವ್ರ ಬಗ್ಗೆ ಮಾತನಾಡೋಂಥ ಅವಶ್ಯಕತೆ ಇಲ್ಲ. ರಾಷ್ಟ್ರೀಯ ನಾಯಕರು ಅವ್ರ ಬಗ್ಗೆ ಗಮನ ಹರಿಸ್ತಾರೆ. ಅವ್ರು ಹಿರಿಯರಿದ್ದಾರೆ, ಹಿರಿಯ ನಾಯಕರಿದ್ದಾರೆ, ಹಾಗಾಗಿ ಹೆಚ್ಚು ಮಾತನಾಡೋಕ್ಕೆ ಹೋಗಲ್ಲ ಅವ್ರ ಬಗ್ಗೆ. ಕಾಂಗ್ರೆಸ್ ಆಡಳಿತ 6 ವರ್ಷದಲ್ಲಿ ಈ ಕಳೆದ ಒಂದು ವರ್ಷ ಸೇರಿದಂತೆ ಹಿಂದಿನ ಸಿದ್ದರಾಮಯ್ಯ ಅವ್ರ ಸರ್ಕಾರ ಸೇರಿದಾಗ 2013ರಿಂದ 18ರ ತನಕ ಏನಿತ್ತು, ಅದಾದ ನಂತರ 14 ತಿಂಗಳು ಏನು ಸರ್ಕಾರ ನಡೀತು, ಆ 6 ವರ್ಷದಲ್ಲಿ ಆ್ಯಂಟಿ ಇನ್ಕಮೆನ್ಸಿ ಏನು ಬಂದಿತ್ತು ಅದರ 10 ಪಟ್ಟಷ್ಟು 6 ತಿಂಗಳಲ್ಲಿ ಆ್ಯಂಟಿ ಇನ್ಕಮೆನ್ಸಿ ಬಂದಿದೆ. ಜನರಲ್ಲಿ ಒಂದು ನಂಬಿಕೆಯನ್ನು ಕಳ್ಕೊಳ್ಳೋ ಅಂಥ, ಸರ್ಕಾರದ ಮೇಲೆ ನಂಬಿಕೆಯನ್ನು ಕಳ್ಕೊಳ್ಳೋ ಅಂಥ ಪರಿಸ್ಥಿತಿ ಎದುರಾಗಿದೆ. ಯಾವುದೇ ಗ್ಯಾರಂಟಿಗಳು ಸಮರ್ಪಕವಾಗಿ ಅನುಷ್ಠಾನ ಆಗ್ತಿಲ್ಲ. ಯಾವುದೇ ಮಾತುಗಳು ಸರ್ಕಾರ ನಡೆಸೋರ ಬಾಯಲ್ಲಿ ಬರೋವಂಥ ಮಾತುಗಳಲ್ಲ. ನೀವು ರೈತರು ಬರಗಾಲ ಬರೋದನ್ನೇ ಕಾಯ್ತಾ ಇರ್ತಾರೆ ಅಂತ ಹೇಳೋದು, ಅದೇ ರೀತಿ ಸಿದ್ದರಾಮಯ್ಯ ಅವರು ದೇಶದ ಸಂಪತ್ತಲ್ಲಿ ನಿಮಗೆ ಪಾಲಿದೆ ಅಂತ ಹೇಳಿರೋಂಥದ್ದು. ಆಡಳಿತ ನಡೆಸೋಂಥವ್ರು ಮಾತನಾಡಬಾರ್ದು, ಅನುಷ್ಠಾನ ಮಾಡಬೇಕು. ಅನುಷ್ಠಾನ ಮಾಡೋದನ್ನು ಬಿಟ್ಟು ಬೇರೆ ಎಲ್ಲ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಒಂದೇ ಒಂದು ರೂಪಾಯಿಯು ಅಭಿವೃದ್ಧಿ ಕಡೆ ಹಣವನ್ನು ವಿನಿಯೋಗ ಮಾಡ್ತಾ ಇಲ್ಲ, ಬರೀ ಕಾಲಹರಣ ಮಾಡ್ತಾ ಇದ್ದಾರೆ. ಜನರ ಮನಸ್ಸನ್ನು ಬೇರೆ ಕಡೆ ತೆಗೆದುಕೊಂಡು ಹೋಗೋದಕ್ಕೆ ಹಿಜಾಬ್ ಅಂತ ಇಶ್ಯೂವನ್ನು ಮುನ್ನೆಲೆಗೆ ಬಿಡ್ತಾರೆ. ಅವರ ಆಡಳಿತದ ವೈಫಲ್ಯವನ್ನು ಮುಚ್ಚಾಕೊಳ್ಳೋದಕ್ಕೆ ಯಾವೆಲ್ಲ ತಂತ್ರವನ್ನು ರೂಪಿಸ್ಬೇಕೋ ಆ ತಂತ್ರವನ್ನು ರೂಪಿಸ್ತಾ ಇದ್ದಾರೆ. ಆದರೆ ಜನರು ಇವತ್ತು ಬುದ್ಧಿವಂತರಿದ್ದಾರೆ, ಯಾವ ವಿಚಾರಗಳಿಗೂ ಕೂಡ ಗಮನ ಕೊಡದೆ ಇವರ ಏನು ಕಾರ್ಯಕ್ರಮಗಳಿತ್ತು ಅನುಷ್ಠಾನ ಮಾಡದೆ 10 kg ಅಕ್ಕಿ ಕೊಡ್ತೀವಿ ಅಂದರು. ಮೋದಿಯವ್ರು ಕೊಟ್ಟ 5 kg ಅಕ್ಕಿ ಬಿಟ್ಟರೆ 5 ಗ್ರಾಮ್ ಅಕ್ಕಿ ಕೂಡ ಕೊಡೋ ಅಂಥ ಪರಿಸ್ಥಿತಿಯಲ್ಲಿ ಅವರಿಲ್ಲ. ದುಡ್ಡು ಕೊಡ್ತೀವಿ ಅಂತ ಹೇಳ್ತಾರೆ. ಇವತ್ತು ಆ ದುಡ್ಡು ಕೊಟ್ಟಿರೋದ್ರಲ್ಲಿ 1 kg 2 kg ಅಕ್ಕಿ ಬರೋ ಅಷ್ಟರೊಳಗೆ ಫಲಾನುಭವಿಗಳಿಗೆ ಸಮಸ್ಯೆ ಆಗಿದೆ. ಈ ರೀತಿ ಸಂದರ್ಭ ಇರಬೇಕಾದ್ರೆ ಕಾಂಗ್ರೆಸ್ ಸರ್ಕಾರದ ಬಗ್ಗೆ 2024ರ ಮೇಲೆ ನಡೆಯುವಂಥ ಲೋಕಸಭಾ ಚುನಾವಣೆಯಲ್ಲಿ ಮೋದಿಯವ್ರನ್ನ ಗೆಲ್ಸೋದ್ರ ಮುಖೇನ ಇವರ ಆಡಳಿತಕ್ಕೆ ಮಾರ್ಕ್ಸ್ ಕೊಡೋಂಥ ಕೆಲಸವನ್ನು ಮತದಾರರು, ಕರ್ನಾಟಕದ ಮತದಾರರು ಮಾಡ್ತಾರೆ.